You are the one for me, my only love.
Welcome back to my YouTube channel, CHANDU-RAJ YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಗೈಸ್, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವಾಗ ನಾವು ಸೀರೆ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ, ನೋಡ್ತಾ ಇರಿ. ಸೀರೆ ಎಲ್ಲ ತಗೊಂಡಾಯ್ತು
ಗೈಸ್. ಇಲ್ಲೇ ನಮ್ಗೊಂದ್ ಸ್ವಲ್ಪ ಕೆಲಸ ಇತ್ತು, ಇವಾಗ ಹೋಯ್ತಾ ಇದೀವಿ. ಬಂದ್ಮೇಲೆ ಏನೇನು ನಡೀತಾವೆ ಅಂತ ಎಲ್ಲ ತೋರಿಸ್ತೀನಿ ಗೈಸ್.
ಗೈಸ್. ನಾವಿವಾಗ ಬಾಳೆಕಂದು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಯಾರ್ದೋ ಗೊತ್ತಿಲ್ಲ, ರಾಧು ಒಂದು ಹುಡುಗ ಸಿಕ್ತ ಗೈಸ್, ಅವ್ನು ಕಿತ್ಕೊಳ್ಳಿ ನಮ್ಮದೇ ಅಂತ ಅಂದ, ಅದಕ್ಕೆ ಕಿತ್ಕೋತಾ ಇದ್ದೀವಿ ನಮ್ಮ ಬಿಟ್ಬಿಟ್ಟು. ನೋಡಿ ಗೈಸ್, ಬಾಳೆ ತೋಟ. ಇವಾಗ ಮಾವಿನ ಎಲೆ ಕಿತ್ಕೊಂಡು ಹೋಗ್ತಾ ಇದ್ದೀವಿ ತೋರಣ ಮಾಡಬೇಕು ಅಂತ. ಟೈಮ್ ಬಂದು 10:45 ಆಗಿದೆ. ನಾವಿನ್ನೂ ರೆಡಿ ಮಾಡ್ತಾನೇ ಇದ್ದೀವಿ. ಅಂದರೆ ನಾವು ಲಕ್ಷ್ಮಿ ಏನೂ ಕೂರಿಸೋದಿಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡ್ಕೊತೀವಿ ಅಷ್ಟೇ. ಮೊಡ್ಲಕ್ಕಿ ಇಟ್ಟು ಇವಾಗ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಎಲ್ಲ ಕೆಲಸ ಎಲ್ಲ ಮುಗೀತು. ಇವಾಗ ಮಲ್ಕೊಳ್ಳೋದಷ್ಟೇ. ನಾಳೆ ಬೆಳಿಗ್ಗೆ ಮತ್ತೆ ಎದ್ದು ಅದೇ ಕೆಲಸ ಮಾಡಬೇಕು. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಮ್ಮಮ್ಮ ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊತವ್ರೆ. ಗೈಸ್, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗ ಮಧ್ಯಾಹ್ನ 2 ಗಂಟೆ ಆಗಿದೆ. ಹಬ್ಬ ಎಲ್ಲ ಮುಗೀತು ಗೈಸ್ ನಮ್ದು. ಇವಾಗ ಊಟ ಎಲ್ಲ ಮಾಡಿಕೊಂಡು ನಾವು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ನಿ. ನಮ್ಮ ಅಜ್ಜಿ ಊರು ಯಾವುದು ಅಂತ ಮುಂದೆ ಹೇಳ್ತೀನಿ, ವೆಯ್ಟ್ ಮಾಡಿ. ಗೈಸ್, ನಾವಿವಾಗ ನಮ್ಮ ಅಜ್ಜಿ ಊರು ಹುಣಸೂರಿಗೆ ಹೋಗ್ತಾ ಇದ್ದೀವಿ. ಇವಾಗ ಬಿಳಿಕೆರೆಯಲ್ಲಿದ್ದೀವಿ. 6:15 ಆಗಿದೆ. ಪ್ರಿಯಾ ಕೊಡ್ತಾ ಇದ್ರು ಪಲಾವನ್ನ, ಚೆನ್ನಾಗಿ ತಿಂದ್ಬಿಟ್ಟು ಹತ್ತಕಾಯ್ತೆಲ್ಲ ಗೈಸ್ ಇವ್ರ ಕೈಲಿ. ಇವು ಅಜ್ಜಿ ಹತ್ತದೆ ಮುದ್ಕಿ. ದೇಶ ಸುತ್ತು ಕೋಶ ಓದು ಅನ್ನಂಗೆ ದೇಶ ಎಲ್ಲ ಸುತ್ತವ್ರೆ ಗೈಸ್ ಇವರು. ಅಜ್ಜಿ ಹಿಂಗ್ ಮಾಡಿ ಹಿಂಗೆ.
ಹಾಂ, ಆಯ್ತು.
ಹಾಂ ನಡಿ.
ಮಾಡ್ಕೊಂಡು
കുറച്ചു നേരം ഇവിടെ ഇരിക്കി.
ಅಕ್ಕ, ಲಿಖಿತಕ್ಕೆ ಕೊಟ್ಟ? ಅದು ಲಿಖಿತಕ್ಕೆ ಕೊಟ್ಟ?
ಏನು?
ಅಮೌಂಟ್ ಕೊಡು.
ನೀ ಸೈಡ್ ಹೋಗ್ಬೇಡ.
ತಾತ, ಇಲ್ಲ ಐತಲ್ಲ ದೇವ್ರದ್, ಯಾವ ದೇವ್ರು?
ಗೋಪಾಲ ಸ್ವಾಮಿ.
ಗೋಪಾಲ್ ಸ್ವಾಮಿ.
ಗೋಪಾಲ್ ಸ್ವಾಮಿ.
ಸಿಂಗರ್ ಸ್ವಾಮಿ, ಸಿಂಗರ್ ಸ್ವಾಮಿ ದೇವಸ್ಥಾನ ಇದು. ವರ್ಷಿಂಗರ ಸ್ವಾಮಿ.
ಸಿಂಗರ್ ಸ್ವಾಮಿ ಬೆಟ್ಟ ಅಂತೆ, HD ಕೋಟೆ ಹತ್ರ ಇರೋದು ಗೈಸ್. ನಮ್ಮ ರಾಮನಗರದಲ್ಲಿ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಹೇಗಿದೆಯೋ, ಶ್ರಾವಣಗಳಲ್ಲಿ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ನಾವು ಮನೇಲಿ ಪೂಜಿಸ್ಕೋತೀವಲ್ಲ, ಅದೇ ರೀತಿ ಇಲ್ಲೂ ಗೋಪಾಲ ಸ್ವಾಮಿ ದೇವಸ್ಥಾನ ಇರೋದು ಗೈಸ್. ಒಂದು ಸ್ವಲ್ಪ ದೂರ ಮೆಟ್ಲಿರೋದಷ್ಟೇ, ಕಲ್ಗಳ ಥರ ಬಂಡೆಗಳು ಹತ್ಕೊಂಡು ಹೋಗ್ಬೇಕು. ಬಂಡೆ ಕೆಳಗಡೆ ಪುಟ್ಟದಾಗಿ ದೇವ್ರಿರೋದು ಗೈಸ್. ಒಂಥರ ಡಿಫ್ರೆಂಟಾಗೈತೆ ದೇವರು. ಮೇಲಿಂದ ವ್ಯೂ ಮಾತ್ರ ಚೆನ್ನಾಗೈತೆ ಅಕ್ಕ. ಗೈಸ್, ಇಲ್ಲಿಗೆ ವರ್ಷ ವರ್ಷನೂ ನಾವು ಏನಕ್ಕೆ ಬರೋದು ಅಂತ ನಮ್ಮ ಆಂಟಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಹೇಳು ಏನು?
ವರ್ಷ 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 ಬರೋದು. ನನ್ 7 ವರ್ಷ 8 ವರ್ಷ ಮಕ್ಳು ಇಲ್ದಿರೋದಕ್ಕೆ ಗಂಡು ಮಗು ಆಗ್ಲಿ ಅಂತ ಹರಕೆ ಮಾಡಿದ್ದಕ್ಕೆ ಒಂದ್ ಗಂಡು ಮಗು ಆಗೈತೆ. ಇವನೇ ಗೈಸ್ ನನ್ ಮಗ.
ಈ ಪುಣ್ಯಾತ್ಮ ಹುಟ್ಲಿ ಅಂತ ಇಲ್ಲಿ ಹರಕೆ ಮಾಡ್ಕೊಂಡಿದ್ರಂತೆ. ಅದಕ್ಕೆ ವರ್ಷ ವರ್ಷನೂ ಶ್ರಾವಣ ಬರುತ್ತಲ್ಲ, ಅವಾಗ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋದು.
ಶ್ರಾವಣ ಬಂದು
ಬೆಳ್ಳಿ ತೊಟ್ಲು ಮಾಡಿಸ್ತೀನಿ ಅಂತ ಹರಕೆ ಕೊಟ್ಕೊಂಡಿತ್ತಂತೆ ಗೈಸ್ ನಮ್ಮಮ್ಮ.
ಅಕ್ಕ, ಅದು ಮುಂದಿನ ವರ್ಷ ಮಾಡಿಸುವೆ ಬಿಡು. ಅಕ್ಕ, ಅದನ್ನ ಮುಂದಿನ ವರ್ಷ.
ಮುಂದಿನ ವರ್ಷ ಆದ್ರೆ ಮಾಡಿಸ್ಬೋದು ಗೈಸ್, ಇಲ್ಲಾಂದ್ರೆ ಲಾಸ್ಟ್ ವಾರ ಮಾಡಿಸಿ ಅಂತ ಇದ್ದಾರೆ, ಇಲ್ಲಾಂದ್ರೆ ಮುಂದಿನ ವರ್ಷನೇ ಮಾಡಿಸ್ಬೋದು.
ನಾವು ಮುಂದಿನ ವರ್ಷನೇ ಮಾಡಿಸ್ಕೊ, ಯಾಕೆಂದ್ರೆ ಸುಮ್ಮನೆ ಇನ್ನೊಂದು 2 ವಾರ ಬಿಟ್ಬಿಟ್ಟು ಅಲ್ಲಿಂದ ಮತ್ತೆ ನಾವು ಇಲ್ಲಿ ಬರ್ಬೇಕಲ್ಲ.
ಆಯ್ತು ಗೈಸ್.
ಗೈಸ್, ಎಲ್ಲರಿಗೂ ಒಂದೊಂದು ರೂಪಾಯಿ ಕಾಸು ಹಾಕೋರ್ಬೇಕು ಗೈಸ್, ಚಿಲ್ಲರೆ ಕಾಸು ಇಲ್ಲಿ.
ನಾವು ಹರಕೆ ಮಾಡ್ಕೊಂಡಿದೀವಿ ಗೈಸ್.
ಗೈಸ್, ವರ್ಷ ವರ್ಷನೂ ಬಂದ್ಬಿಟ್ಟು ಕಾಸು ಹಾಕೋಯ್ತೀವಿ ಗೈಸ್.
ಇಲ್ಲ ಇಲ್ಲ, ಇನ್ನೂ ರೆಡಿನೇ ಆಗಿಲ್ಲ ಅದು.
ಅದೊಂಚೂರು ವ್ಯತ್ಯಾಸ ಎಲ್ಲ ಸರಿಪಡಿಸ್ಬಿಡ್ಲಿ, ಫೋನ್ ಮಾಡಿ.
ಆದರೂ ಈ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ಎಷ್ಟೊಂದು ಜನ ಸಿಕ್ಕಿದ್ರು. ನಮ್ಮ ರಿಲೇಷನ್ ಅವರು ಒಂದು ನಾಲ್ಕೈದು ಜನ ಸಿಕ್ಕಿದ್ರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾತಾಡ್ಸ್ಕೊಂಡೋದ್ರು ಗೈಸ್.
ಗೈಸ್, ಇಲ್ಲಿ ಬಂದ್ ನೋಡಿ.
ಗೈಸ್, ಇದಿರೋದು HD ಕೋಟೆ ಹತ್ರ. ಯಾವುದೊಂಥರ ಕಾಡು ಥರ ಐತೆ.
ಕಲ್ಲು ಮುಂದೆ ನೋಡ್ಕೊಂಡು ನಡೀರಿ.
ಗೈಸ್, ನೀವು ಬಂದ್ ನೋಡಿ ಗೈಸ್ ಈ ದೇವ್ರನ್ನ.
ಹಲೋ, ಎಲ್ರಿಗೂ ನಮಸ್ಕಾರ. ನಾನಿವಾಗ ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀನಿ ಗೈಸ್. ನಮ್ಮ ಅಜ್ಜಿ ಊರ ಕಡೆ ಅಂತೂ ವೆದರ್ ಸಖತ್ತಾಗೈತೆ. ಅಂದರೆ ಈ ಕಡೆ ತೋಟಗಳು ಮತ್ತು ಜಮೀನುಗಳೆಲ್ಲ ಕೆಲಸ ಮಾಡೋದು ಸ್ವಲ್ಪ ಜಾಸ್ತಿ. ಈ ಕಡೆ ಹೊಗೆ ಸೊಪ್ಪು ಮಾಡ್ತಾರೆ. ಹೊಗೆ ಸೊಪ್ಪು ಬೆಳೆಯೋದು ಈ ಕಡೆ ಅದೇ ಜಾಸ್ತಿ. ಈ ಕಡೆ ಶುಂಠಿ, ಹೊಗೆ ಸೊಪ್ಪು ಇದೆಲ್ಲ ಈ ಕಡೆ ಜಾಸ್ತಿ ಬೆಳೀತಾರೆ. ನಾನಿವಾಗ ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ ಗೈಸ್. ನನ್ನ ತಮ್ಮ ಅಲ್ಲೇ ಇದ್ದಾನಲ್ವ, ಅವನ್ನ ಕರ್ಕೊಬರ್ಬೇಕು. ಹಾಗಾಗಿ ಇವಾಗ ನಮ್ಮ ಅಜ್ಜಿ ಊರಿಂದ ಮತ್ತೆ ಹುಣಸೂರಿಗೆ ಹೋಗ್ತಾ ಇದ್ದೀನಿ. ಕರ್ಕೊಂಡು ಇವತ್ತೇ ರಿಟರ್ನ್ ಬಂದುಬಿಡ್ತೀನಿ.